ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MDRK YouTube channel. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ, ಶೇಕಡ 60% ಸಹಾಯಧನದಲ್ಲಿ ನೀರಾವರಿ ಏನೋ ಒಂದು ಪೈಪ್ಲೈನ್ ಅಳವಡಿಸುವ ಮೂಲಕ ಆ ಒಂದು ಅರ್ಜಿ ಸಲ್ಲಿಸಿ ಶೇಕಡ 60% ಸಬ್ಸಿಡಿಯನ್ನು ಪಡಿಬೋದಾಗಿದೆ. ಈ ಒಂದು ಯೋಜನೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೂ ಯಾರಾದರೂ YouTube channel ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಏನು ಒಂದು ಕೃಷಿಯಲ್ಲಿ ಒಂದು ಅಪಾಯವನ್ನು ಕಡಿಮೆ ಮಾಡಲು ಮತ್ತು ಒಂದು ಹೆಚ್ಚಿನ ಇಳುವರಿಯನ್ನು ಪಡೆಯಲು ರೈತರಿಗಾಗಿ ಏನು ಒಂದು ನೀರಾವರಿಗಾಗಿ ಒಂದು ಸೂಕ್ತವಾದ ನೀರಾವರಿ ಒಂದು ಸಂಪನ್ಮೂಲಗಳೇನಿವೆ ಅವನ್ನು ಹೊಂದಿರುವುದು ಅವಶ್ಯಕ ಇರ್ತಕ್ಕಂಥದ್ದು. ಏನಿಂಥ ಒಂದು ಪರಿಸ್ಥಿತಿಯಲ್ಲಿ ಹೆಚ್ಚೆಚ್ಚು ರೈತರೇನಿದ್ದಾರೆ ಅಂದ್ರೆ ಒಂದು ನೀರಾವರಿ ಒಂದು ಸೌಲಭ್ಯ ಕಲ್ಪಿಸಲು ಹಲವಾರು ಒಂದು ಯೋಜನೆಗಳನ್ನು ಒಂದು ನಡೆಸ್ತಿರ್ತಕ್ಕಂಥದ್ದು. ಏನು ಇದರ ಒಂದು ಸದುಪಯೋಗವನ್ನು ರೈತರು ಒಂದು ಸಬ್ಸಿಡಿಯಲ್ಲಿ ಅಂದರೆ ನೀರಾವರಿಗೆ ಬೇಕಾದ ಏನು ಸಲಕರಣೆಗಳಿರ್ತವೆ ಅದನ್ನು ಖರೀದಿಸ್ಬೋದಾಗಿದೆ. ಈ ಒಂದು ಸದ್ಯಕ್ಕೆ ರಾಜಸ್ಥಾನದಲ್ಲಿ ಈ ಒಂದು ಸಬ್ಸಿಡಿ ಏನಿದೆ ಆ ಒಂದು ರಾಜ್ಯದ ರೈತರಿಗೆ ಒಂದು ನೀರಾವರಿ ಪೈಪ್ಲೈನನ್ನು ಅಳವಡಿಸಲು ಒಂದು ಶೇಕಡ 60% ಸಬ್ಸಿಡಿಯನ್ನು ನೀಡ್ತಕ್ಕಂಥದ್ದು. ಏನು ರಾಜಸ್ಥಾನ ಸರ್ಕಾರ ಇದೆ ಒಂದು ಈ ಒಂದು ಯೋಜನೆಗಳಿಗೆ ರೈತರಿಗೆ ಒಂದು ಅನುದಾನವನ್ನು ನೀಡ್ತಕ್ಕಂಥದ್ದು. ಇದರಲ್ಲಿ ಏನಪ್ಪ ಅಂದರೆ ಒಂದು ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್ ಮತ್ತು ಪ್ರಧಾನಮಂತ್ರಿ ಕೃಷಕ್ ಸಾಥಿ ಯೋಜನೆ ಸೇರಿವೆ. ಯೋಜನೆಗೆ ರಾಜ್ಯದ ಒಂದು ಸಣ್ಣ ಮತ್ತು ಅತಿ ಸಣ್ಣ ರೈತರೇನಿದ್ದಾರೆ ಆ ಒಂದು ರೈತರು ಈ ಒಂದು ಯೋಜನೆಯ ಸದುಪಯೋಗವನ್ನು ಪಡೆದುಕೊಳ್ಳಬಹುದಾಗಿದೆ. ಏನು ಒಂದು ನೀರಾವರಿಯಲ್ಲಿ ಒಂದು ಪೈಪ್ಲೈನ್ನ ಒಂದು ಅಳವಡಿಸುವ ರೈತರಿಗೆ ಸಹಾಯಧನ ನೀಡ್ತಕ್ಕಂಥದ್ದು. ಏನು ಒಂದು ನೀರಾವರಿಯ ಒಂದು ಪೈಪ್ಲೈನ್ಗಳನ್ನು ಪೈಪ್ಗಳಿರ್ತವೆ ಅವನ್ನೆಲ್ಲ ಖರೀದಿಸಲು ರಾಜ್ಯ ಸರ್ಕಾರ ಏನಿದೆ ಒಂದು ರಾಜಸ್ಥಾನದಲ್ಲಿ ರಾಜ್ಯದ ರೈತರಿಗೆ 60% ತನಕ ಒಂದು ಸಹಾಯಧನವನ್ನು ನೀಡ್ತಕ್ಕಂಥದ್ದಾಗಿದೆ. ಇದರಲ್ಲಿ ಏನಪ್ಪ ಅಂದರೆ ಒಂದು ನೀರಾವರಿಯ ಪೈಪ್ಲೈನ್ ವೆಚ್ಚ ಏನಿರುತ್ತೆ ಆ ಒಂದು ವೆಚ್ಚಕ್ಕೆ ಈಗ ಒಂದು ಗರಿಷ್ಠ 18,000 ರೂಪಾಯಿ ಯಾವುದೇ ಒಂದು ಕಡಿಮೆ ಅಥವಾ ಹೆಚ್ಚಾಗ್ಬೋದು. ಒಂದು ರಾಜ್ಯದ ಅತಿ ಸಣ್ಣ ಒಂದು ರೈತರಿಗೆ ಏನಿದೆ ಆ ಒಂದು ರೈತರಿಗೆ ನೀಡ್ತಕ್ಕಂಥದ್ದು. ಏನು ದರದಲ್ಲಿ ಒಂದು ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್ ಇದೆ ಆ ಒಂದು ರೈತರಿಗೆ ಶೇಕಡ 50% ಮತ್ತು ಗರಿಷ್ಠ 15,000 ತನಕ ಒಂದು ನೀಡ್ತಕ್ಕಂಥದ್ದು. 3,000 ರೂಪಾಯಿ ಯಾವುದೇ ಕಡಿಮೆ ಅದನ್ನು ಪ್ರಧಾನಮಂತ್ರಿ ಕೃಷಿ ಸಾಥ್ ಯೋಜನೆ ಅಡಿಯಲ್ಲಿ ನೀಡ್ತಕ್ಕಂಥದ್ದು. ಹೀಗೆ ಒಂದು ಶೇಕಡ 60% ತನಕ ಈ ಒಂದು ಯೋಜನೆ ಅಡಿಯಲ್ಲಿ ಲಾಭವನ್ನು ಪಡಿಬೋದಾಗಿದೆ. ಏನು ಇದಲ್ಲದೆ ಒಂದು ಬೀಜಗಳನ್ನು ಉತ್ಪಾದಿಸುವ ಏನು ರಾಜ್ಯದ ಒಂದು ವರ್ಗದ ರೈತರೇನಿದ್ದಾರೆ, ಶೇಕಡ 50% ಸಹಾಯಧನವನ್ನು ಈ ಒಂದು ಯೋಜನೆಗಳಲ್ಲಿ ಇರ್ತಕ್ಕಂಥದ್ದು. ಏನು ಆಹಾರ ಭದ್ರತಾ ಮಿಷನ್ ಯೋಜನೆ ಅಡಿಯಲ್ಲಿ ಅನುದಾನ ನೀಡ್ತಕ್ಕಂಥದ್ದು ರೈತರಿಗೆ. ಹಾಗಾಗಿ ಈ ಒಂದು ಒಟ್ಟು 50% ಅಂದರೆ 15,000 ರೂಪಾಯಿ ತನಕ ಈ ಒಂದು ಸಬ್ಸಿಡಿಯನ್ನು ನೀವು ಪಡಿಬೋದಾಗಿದೆ. ಏನು ನೀರಾವರಿಯ ಒಂದು ಪೈಪ್ಲೈನಿಗೆ ಅವಕಾಶ ಒಂದು ಅಗತ್ಯ ದಾಖಲಾತಿಗಳು ಯಾವ್ಯಾವ ಬೇಕು ಅನ್ನೋದನ್ನು ನಾವು ನೋಡೋಣ. ಮೊದಲು ಒಂದು ಅರ್ಜಿ ನಮೂನೆಯಲ್ಲಿ ರೈತರ ಒಂದು ಭಾವಚಿತ್ರ ಬೇಕಾಗ್ತಕ್ಕಂಥದ್ದು ಮತ್ತು ಕಂದಾಯ ಇಲಾಖೆಯಲ್ಲಿ ಒದಗಿಸಿರುವ ಒಂದು ಮುಂಬಡ್ತಿಯ ಒಂದು ಪ್ರತಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಒಂದು ಜಾತಿ ಪ್ರಮಾಣ ಪತ್ರ ಮತ್ತು ಅನುದಾನಕ್ಕೆ ರೈತರ ಒಂದು ಜನ್ಧನ್ ಕಾರ್ಡ್ ಇರ್ತಕ್ಕ ಒಂದು ಖಾತೆ ಇರ್ತಕ್ಕಂಥದ್ದು. ಈ ಒಂದು ಎಲ್ಲ ಒಂದು ದಾಖಲಾತಿಗಳನ್ನು ಅವರು ನೀಡಬೇಕಾಗ್ತಕ್ಕಂಥದ್ದು. ಆ ಒಂದು ನೀಡಿದ ವ್ಯಕ್ತಿಗಳಿಗೆ ಮಾತ್ರ ಈ ಒಂದು ಯೋಜನೆಯ ಲಾಭವನ್ನು ಪಡಿಬೋದಾಗಿದೆ. ಈ ಒಂದು ಯೋಜನೆಗೆ ಯಾವ ಯಾವ ಒಂದು ರೈತರು ಅರ್ಹರಿದ್ದಾರೆ ಅನ್ನೋದನ್ನು ನೋಡೋಣ. ಏನು ಒಂದು ಸಾಗುವಳಿ ಭೂಮಿಯನ್ನು ಹೊಂದಿರುವ ರೈತರ ಒಂದು ಹೆಸರಿನಲ್ಲಿ ಇರಬೇಕು ಆ ಒಂದು ಸಾಗುವಳಿ ಭೂಮಿ. ಮತ್ತು ಆಸಕ್ತ ರೈತರೇನಿದ್ದಾರೆ, ಬಾವಿಯಲ್ಲಿ ಏನು ಬಾವಿ ಇರುತ್ತೆ ಅದರ ಮೇಲೆ ಒಂದು ವಿದ್ಯುತ್ ಅಥವಾ ಡೀಸೆಲ್ ಟ್ರ್ಯಾಕ್ಟರ್ ಚಾಲಿತ ಒಂದು ಪಂಪ್ ಸೆಟ್ ಹೊಂದಿರಬೇಕು. ಅದೇ ರೈತರು ಅನುದಾನಕ್ಕೆ ಅರ್ಹರಾಗಿರ್ತಕ್ಕಂಥದ್ದು. ಏನು 3 ಪಾಯಿಂಟ್ ಇದ್ದಾವೆ, ಈ ಒಂದು ಯೋಜನೆ ರೈತರು ಮಾತ್ರ ಅರ್ಹರಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ನೀರಾವರಿಯ ಮೂಲಗಳನ್ನು ಹೊಂದಿರುವ ರೈತರೇನಿದ್ದಾರೆ, ಆ ಒಂದು ರೈತರು ಈ ಒಂದು ಯೋಜನೆಯ ಏನು ಒದಗಿಸಿರುವ ಒಂದು ಪ್ರಮಾಣ ಪತ್ರವನ್ನು ಒದಗಿಸುವ ಅಗತ್ಯ ಇರ್ತಕ್ಕಂಥದ್ದು. ಏನು ಈ ಹಿಂದೆ ಒಂದು ರೈತರೇನಾದರೂ ಈ ಒಂದು ಯೋಜನೆಯ ಲಾಭ ಪಡೆದಿದ್ದರೆ ಅವರು ಈ ಒಂದು ಯೋಜನೆಗೆ ಅರ್ಹರಾಗಿರಲ್ಲ. ಮತ್ತು ಸಬ್ಸಿಡಿಯಲ್ಲಿ ನೀರಾವರಿಯ ಒಂದು ಪೈಪ್ಲೈನನ್ನು ಪಡೆಯಲು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅನ್ನೋದಾದರೆ, ನೀರಾವರಿಯ ಒಂದು ಪೈಪ್ಲೈನ್ ಅನುದಾನವನ್ನು ಪಡೆಯಲು ಒಂದು ರಾಜ್ಯದ ಆಸಕ್ತ ರೈತ ಆನ್ಲೈನ್ ಅರ್ಜಿ ಸಲ್ಲಿಸಬೇಕಾಗ್ತಕ್ಕಂಥದ್ದು. ಏನು ಒಂದು ರಾಜ್ಯ ಕಿಸಾನ್ ಸಾಥ್ ಪೋರ್ಟಲ್ ಏನಿದೆ, ಆ ಒಂದು ಪೋರ್ಟಲ್ನಲ್ಲಿ ರೈತರು ಒಂದು ಹತ್ತಿರದ ಇ ಮಿತ್ರ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಏನು ರೈತರು ತಿಳಿಸಿದ ಏನು ಎಲ್ಲ ದಾಖಲೆಗಳನ್ನು ಒಂದು ಸ್ಕ್ಯಾನ್ ಮಾಡಿ ಆ ಒಂದು ಪ್ರತಿಗಳನ್ನು ಅಪ್ಲೋಡ್ ಮಾಡಿ ಆ ಒಂದು ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು. ಈಗ ನೀವೇನಾದರೂ ಆನ್ಲೈನಲ್ಲಿ ಏನು ಒಂದು ಕಂಪ್ಯೂಟ್ರು ಏನಾರು ಇದ್ದರೆ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೋದು. ಇಲ್ಲಪ್ಪ ನಮಗೆ ಗೊತ್ತಾಗಲ್ಲ ಅಂದರೆ ಒಂದು ರೈತ ಮಿತ್ರ ಕೇಂದ್ರಗಳೇನಿರ್ತವೆ ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹೀಗೇನು ತಿಳಿಸಿದ ಎಲ್ಲ ದಾಖಲಾತಿಗಳನ್ನು ನೀವು ಅಲ್ಲಿ ನೀಡಬೇಕಾಗ್ತಕ್ಕಂಥದ್ದು.
ಈ ಒಂದು ಸದ್ಯಕ್ಕೆ ರಾಜಸ್ಥಾನದಲ್ಲಿ ಮಾತ್ರ ಈ ಒಂದು ಪೈಪ್ಲೈನ್ ಅಳವಡಿಸಲು ಸಬ್ಸಿಡಿಯನ್ನು ನೀಡ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ಕೂಡ ಬರ್ಬೋದು. ನೀವು ಯಾರಾದರೂ ಒಂದು ರಾಜಸ್ಥಾನದ ರೈತರಿದ್ದರೆ ಈ ಒಂದು ಯೋಜನೆಯ ಲಾಭವನ್ನು ನೀವು ಸದುಪಯೋಗವನ್ನು ಮಾಡ್ಕೋಬೋದಾಗಿದೆ. ಏನು ಈ ಒಂದು ವೆಬ್ಸೈಟ್ ಇದೆ ಇಲ್ಲಿ, ಈ ರೀತಿ ಈ ಒಂದು ವೆಬ್ಸೈಟ್ನಲ್ಲಿ ಎಲ್ಲ ವಿವರಣೆ ಇರತಕ್ಕಂಥದ್ದು. ಏನಾದರೂ ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾವು ಆದಷ್ಟು ಎಲ್ಲದಕ್ಕೂ ರಿಪ್ಲೈ ಮಾಡ್ತೀವಿ. ಒಂದು ಹೆಚ್ಚಿನ ಮಾಹಿತಿಗೆ ಈ ಮಿತ್ರ ಒಂದು ಸಂಪರ್ಕ ಕೇಂದ್ರವನ್ನು ಸಂಪರ್ಕಿಸ್ಬೋದಾಗಿದೆ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಪ್ರತಿಯೊಬ್ಬ ಏನು ದೇಶದ ಪ್ರತಿಯೊಬ್ಬ ರೈತರಿದ್ದಾರೆ, ಎಲ್ಲರಿಗೂ ಧನ್ಯವಾದಗಳು. Thank you so much.
Bye bye.